Kannada ಕೊರಳು ನಿಮಗಾಗಿ ತರುತ್ತಿದೆ ರಾಷ್ಟ್ರೀಯ ಬಾಹ್ಯಾಕಾಶ ದಿನ national space day or Indian space day ಕುರಿತಾಗಿ ಕೆಲವು ಘೋಷಣೆಗಳು ಕನ್ನಡದಲ್ಲಿ. ಬಾಹ್ಯಾಕಾಶದಲ್ಲಿ ಭಾರತದ ಹೆಜ್ಜೆ, ವಿಜ್ಞಾನದ ಶಕ್ತಿಯ ನಿಜವಾದ ಗೆಜ್ಜೆ. ನಮ್ಮ ಕನಸುಗಳು ನಕ್ಷತ್ರಗಳಷ್ಟೇ ಎತ್ತರ. ಬಾಹ್ಯಾಕಾಶದ ದಿನದ ಸ್ಫೂರ್ತಿ ಸದಾ ಒಳಗೊಂದು ಮಿಂಚು. ಚಂದ್ರಯಾನದಿಂದ ಮಂಗಳಯಾನದವರೆಗೂ ಭಾರತೀಯ ವಿಜ್ಞಾನಿಗಳ ಶೌರ್ಯ ಅಜರಾಮರ. ಬಾಹ್ಯಾಕಾಶ ವಿಜ್ಞಾನವೇ ಭಾರತದ ಭವಿಷ್ಯದ ದಾರಿ. ಆಕಾಶವೇ ಮಿತಿಯಲ್ಲ, ಬಾಹ್ಯಾಕಾಶದಲ್ಲಿ ಹೊಸ ಗಗನ ನಮ್ಮ ಗುರಿ. ವಿಜ್ಞಾನ, ಪರಿಶ್ರಮ, ದೃಢ ಸಂಕಲ್ಪ ಬಾಹ್ಯಾಕಾಶ ಸಾಧನೆಗೆ ಮೂರು ಶಕ್ತಿ. ನಮ್ಮ ಉಪಗ್ರಹಗಳು ಭಾರತದ ಹೆಮ್ಮೆಯ ಹರಿಕಾರರು. ಚಂದ್ರನ ಹಾದಿ, ಮಂಗಳದ ನಕ್ಷೆ ಭಾರತ ವಿಜ್ಞಾನಿಗಳ ದೃಢ ಸಂಕಲ್ಪಕ್ಕೆ ಸಾಕ್ಷಿ. ಬಾಹ್ಯಾಕಾಶ ಕನಸುಗಳು ಇಂದು ವಾಸ್ತವ. ವಿಜ್ಞಾನಿಗಳ ಶ್ರಮಕ್ಕೆ ನಮೋಸ್ತು. ಜ್ಞಾನದಿಂದ ಬಾಹ್ಯಾಕಾಶ ಜಯ, ನವಯುಗದ ಭಾರತದ ಮಹಾಸ್ಫೂರ್ತಿ. ಆಕಾಶಕ್ಕಿಂತ ಎತ್ತರ ನಮ್ಮ ಕನಸು, ಬಾಹ್ಯಾಕಾಶದ ದಿನದ ಸಂದೇಶ. ಪ್ರತಿ ಸಾಧನೆ ಒಂದು ಹೊಸ ನಕ್ಷತ್ರ, ಪ್ರತಿಯೊಂದು ಪ್ರಯತ್ನ ವಿಜ್ಞಾನಿಗಳ ವಿಜಯ. ಉಪಗ್ರಹಗಳಿಂದ ಬಾಹ್ಯಾಕಾಶ ಯಾನದವರೆಗೂ ಭಾರತ ವಿಜ್ಞಾನಿಗಳ ಕೀರ್ತಿ ಚಿರಂಜೀವಿ. ಬಾಹ್ಯಾಕಾಶ ದಿನ ಭವಿಷ್ಯದ ಪೀಳಿಗೆಗೆ ಪ್ರೇರಣೆಯ ದೀಪ. ಬಾಹ್ಯಾಕಾಶದಲ್ಲಿ ಭಾರತ ಮಾಡಿದ ಸಾಧನೆ ಅಪಾರ. ಇದರ ತಿಳುವಳಿಕೆಗಾಗಿ ಬಾಹ್ಯಾಕಾಶ ದಿನವನ್ನು ಆಚರಿಸಲಾಗುತ್ತದೆ. ಅದಕ್ಕಾಗಿ ಈ ಘೋಷಣೆಗಳು. ಕೇಳಿದ್ದಕ್ಕಾಗಿ ಧನ್ಯವಾದಗಳು.